<laughs> ಬಂದಿದ್ದೆಲ್ಲ ಬಂಪರ್.
ಬಂಪರ್ ಅಷ್ಟೇ.
ಸೊ ಇದೇ ಬಂಪರ್ಗಳ ಮಧ್ಯೆ ಮದ್ವೆ ಯಾವಾಗ?
ಅಯ್ಯೋ, ಇದನ್ನ ಎಲ್ಲಾರು ಕೇಳಿ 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 ಈಗ ಮನೆಗೆ ಹೋದ್ರೆ ನಮ್ಮ ಅಮ್ಮ ಬಿಡೋದಕ್ಕೆ ಚಾನ್ಸ್ ಇಲ್ಲ ಅನ್ನೋ ಲೆವೆಲ್ಗೆ ಆಗೋಗಿದೆ ನಂಗೆ.
ಸಿಕ್ಕ. ಸೊ ಅದಕ್ಕೆ ಈ ಪ್ರಶ್ನೆ ಮಾಡಿದೇನಕ್ಕೆ ಅಂತಂದ್ರೆ ಆ ಕೇಳೋರ್ಗೆ ಒಂದು ಉತ್ತರ ಸಿಗ್ಬಿಡ್ಲಿ ಅಂತ.
ಅಯ್ಯೋ ಇಲ್ಲ, ಅಮ್ಮ ಯಾವಾಗ ಮದುವೆ ಆಗು ಅಂತ ಹೇಳ್ತಾರೆ ಆ ಕ್ಷಣಕ್ಕೆ ಕೊಲೊಡ್ತೇನೆ.
ಈಗ ಹೋಗ್ತಿದ್ದಂಗೆ ಹೇಳ್ಬೋದು ಆಗು ಅಂತ ಹೇಳಿ.
ಅದೇ ಆ ಮಾತುಕತೆಗಳ ವಿಚಾರದಲ್ಲಿ ಅಮ್ಮ ಏನ್ ನಿರ್ಧಾರ ಮಾಡ್ತಾರೆ ಅದೇ ಫೈನಲ್. ಅಮ್ಮನ ನಿರ್ಧಾರವೇ ಅಂತಿಮ. ಸೊ <laughs> ಅಮ್ಮ ಒಪ್ಪುವ ಹುಡುಗ ಅಂತಿಮ, ಮನೆಗೆ ಮಗನಾಗಿ ಬರುವ ಅಮ್ಮ ಒಪ್ಪುವ ಹುಡುಗ.
ಅರೇಂಜ್ ಅಲ್ಲವ? ನಿಮಗೇನಾದ್ರು ಎಕ್ಸ್ಪೆಕ್ಟೇಷನ್ ಇದೆಯಾ?
ಏನು ನನಗೂ ಆಧ್ಯಾತ್ಮಿಕವಾಗಿರ್ಬೇಕು, ಕಂಪಲ್ಸರಿ ಆಧ್ಯಾತ್ಮಿಕವಾಗಿ ಇರಲೇಬೇಕು, ಮತ್ತು ನಾನು ನಂಬುವ ಸಿದ್ಧಾಂತಕ್ಕೆ ಬದ್ಧನಾಗಿರ್ಬೇಕು ಅನ್ನೋದಷ್ಟೇ.
ಹ್ಮ್ ಹ್ಮ್
ಬಿಟ್ಟು ಬೇರೇನು ನಿರೀಕ್ಷೆಗಳಿಲ್ಲ ನನ್ನ ಜೀವನದಲ್ಲಿ. ಅಂತ ನಿರೀಕ್ಷೆಗಳನ್ನೆಲ್ಲ ಇಟ್ಕೊಳ್ಳೋ ಹುಡುಗಿನೇ ಅಲ್ಲ. ಸೊ ಬಂದಿದ್ದನ್ನು ಬಂದಾಗ ತಗೊಳ್ತೀನಿ. ನನ್ನ ಪಾಲಿಗೆ ಇವರೇ ಅಂತ ತಾಯಿ ಜಗನ್ಮಾತೆ ನಿರ್ಧಾರ ಮಾಡಿದ್ರೆ ಅದೇ marriages are made in heaven ಅಂತಾರಲ್ಲ. ಸೊ ಅದು ಎಲ್ಲ ಆಗಿರುತ್ತೆ ಯಾರಿಗೆ ಗೊತ್ತು. ಹಣೆನಲ್ಲಿ ಇಂಥವ್ರೆ ಅಂತ ಬರ್ದಿದ್ರೆ ಯಾರು ತಪ್ಸಕ್ಕಾಗಲ್ಲ.
ಹಿಂದೆ ಯಾರಾದ್ರು ಅಪ್ರೋಚ್ ಮಾಡಿದ್ದಿದ್ಯಾ?
<laughs> ನಿಮ್ಗೆ ಅನ್ಸುತ್ತೆ ಯಾರಾದ್ರೂ ನನ್ನನ್ನು ಅಪ್ರೋಚ್ ಮಾಡ್ಬೋದಾ, ಧೈರ್ಯ ಮಾಡ್ಬೋದು?
ಗೊತ್ತಿಲ್ಲ, ನಿಮ್ಮ ಸಿದ್ಧಾಂತಗಳು ಇಷ್ಟ ಆಗಿರ್ಬೋದು ಹುಡುಗರಿಗೆ, ನೀವು ಹೋಗ್ತಾ ಇರುವಂತ ದಾರಿ ಇಷ್ಟ ಆಗಿರ್ಬೋದು.
ಹೌದು ಅಲ್ಲ, ನಾನೊಂಥರ ಕರ್ನಾಟಕಕ್ಕೆ ಡಿಫಾಲ್ಟ್ ಅಕ್ಕ ಇದ್ದಂಗೆ, ಬರೋರೆಲ್ಲ ಚೈತ್ರಕ್ಕ ಅಂತಲೇ ಕರೀತಾರ. ಹಂಗಾಗಿ ಆ ಧೈರ್ಯ ಯಾರು ಮಾಡಲ್ಲ ಬಿಡಿ. ಬರ್ತಾ ಬರ್ತಾ ಅಕ್ಕ ಅಂತ ಕರೆಯುವಾಗ ಇನ್ನೇನ್ ನಿರೀಕ್ಷೆ ಮಾಡಕ್ಕಾಗುತ್ತೆ, ಅದೇ ಖುಷಿಲಿ ತಗೊಳ್ತೀನಿ ನಾನು. ಹಂಗಾಗಿ
ಅಯ್ಯೋ, ಇನ್ಮೇಲಿಂದ ಯಾರು ಚೈತ್ರಕ್ಕ ಅಂತ ಹೇಳಂಗಿಲ್ಲ.
ಅಲ್ಲ, ಅದನ್ನೇ ಕರಿಬೇಕು ಅಂತ ನಾನು ಡಿಮಾಂಡ್ ಕೂಡ ಮಾಡ್ತೀನಿ ತುಂಬಾ ಸಲ. ಈಗ ರಜತ್ಗೆ ಬಾಸ್ ಬಾಸ್ ಅಂತ ಕರೆದಾಗ ನನ್ಗೂ ಅವ್ರಿಗೂ ಅದೇ ಮಾತುಕತೆ ಆಗುತ್ತೆ. ಬಾಸ್ ಅಂತ ಕರೆದಕ್ಕೆ ನಾಮಿನೇಷನ್ ಮಾಡಿದ್ಮೇಲೆ ಅಂತೀನಿ, ನೀವು ಅಕ್ಕ ಬಾಸ್ ಅಂತ ಕರಿಬೇಕು ಅಂತ. ಪ್ರಿಫಿಕ್ಸ್ ಅಲ್ಲಿ ಅಥವಾ ಸಫಿಕ್ಸ್ ಅಲ್ಲಿ ನೀವು ಅಕ್ಕ ಅಂತ ಸೇರಿಸ್ಕೊಳ್ಳೋದಾದ್ರೆ ಮಾತ್ರ ನಾನು ಅದನ್ನ ಒಪ್ಕೋತೀನಿ ಅಂತ.
ನಿಮ್ಮ ವಾಯ್ಸ್ ನೋಡ್ತಿದ್ದಂಗೆ ಅಕ್ಕ ಅಂತ ಬಂದ್ಬಿಡುತ್ತೆ.
ಸೊ
ಈಗ ಕೆಲವ್ರು ಯಾರಾದ್ರು ಓಕೆ ನೋಡೋಣ ಒಂದ್ಸರಿ ಅಪ್ರೋಚ್ ಮಾಡೋಣ ಅಂತ ಏ ಅಂದ್ಬಿಟ್ರೆ ಅಕ್ಕ ಅನ್ಬಿಡ್ತಾರೆ, ಅಲ್ಲೇ ಸೈಲೆಂಟ್ ಆಗ್ಬಿಡ್ತಾರೆ.
ಬಂದ್ಬಿಡುತ್ತೆ ಅನ್ನೋದ. ಮತ್ ನಾವ್ ಮಾತಾಡೋದು ನಾನಿರೋ ಫೀಲ್ಡ್ಗೆ ಹಂಗ ಅನ್ಸುತ್ತೆ. Trivikram ಯಾವಾಗ್ಲೂ ಬೈಯೋರ್ ನಂಗೆ, ಅಂದ್ರೆ ನನ್ಗಿಂತ ವಯಸ್ಸಲ್ಲಿ ಎಲ್ರು ದೊಡ್ಡೋರು, ಮಂಜಣ್ಣ ಎಲ್ರು ದೊಡ್ಡೋರು, ಗೌತಮಿ ಎಲ್ರು ನನ್ಗಿಂತ ದೊಡ್ಡೋರು, ಆದ್ರೆ ಎಲ್ರು ಅಕ್ಕ ಅಂತಲೇ ಕರೆಯೋರು ನನ್ನನ್ನ. ಸೊ ವಿಕ್ಕಿ ಅಣ್ಣ ಯಾವಾಗ್ಲೂ ತಮಾಷೆ ಮಾಡೋರು, ಹೋಗೋಗ್ ನಿನ್ನ ಅಕ್ಕ ಅಂದ್ನಲ್ಲ, ಇಲ್ಲಿ ನೋಡಿದ್ರೆ ನೀನ್ ಚೈಲ್ಡ್ ತರ ಆಡ್ತಾ ಇದೀಯಾ, ನೀನ್ ಇಲ್ಲಿ ಮಕ್ಳ ತರ ಆಡೋದ್ ನೋಡಿದ್ರೆ ನಿನ್ ಅಕ್ಕ ಅಂತ ಕರಿಯಕ್ ಮನ್ಸ್ ಬರೋದಿಲ್ಲ, ಕರಿಯೋದ್ ಕರ್ದಿದ್ದೀನಿ ಅದಕ್ಕಾದ್ರೂ ಮರ್ಯಾದೆ ಕೊಡಂಗ್ ಬದುಕು ಅಂತ ಯಾವಾಗ್ಲೂ ತಮಾಷೆ ಮಾಡೋರು. ನಾನು ಗೊತ್ತಿಲ್ಲ, ಬಿಗ್ ಬಾಸ್ ಮನೆ ಒಳಗಿದ್ದಾಗ ಹೊರಗಿರೋದಕ್ಕಾಗೋದಿಲ್ಲ. ಒಂಥರ ಯೂನಿವರ್ಸಲ್ ಮಂಜಣ್ಣ ಯೂನಿವರ್ಸಲ್ ಅಣ್ಣ ಆಗಿದ್ದಾರೆ, ನಾನೊಂಥರ ಯೂನಿವರ್ಸಲ್ ಅಕ್ಕ ಆಗಿದ್ದೀನಿ.
ಚೈತ್ರಕ್ಕ.
ಹಾಗಾಗಿ ಆ ಪ್ರಯತ್ನಗಳು ಯಾರು ಮಾಡೋದು ಬೇಡ ಅಂತ ಅನ್ಕೊಂತೀನಿ.
Yes yes and thank you. ಸಿಕ್ಕಾಪಟ್ಟೆ ವಿಚಾರಗಳನ್ನ ಮಾತಾಡಿದ್ರಿ, ವಿಷಯಗಳನ್ನ ಹಂಚ್ಕೊಂಡ್ರಿ. ಬೆಳಗಿಂದ ಒಂದಷ್ಟು ಇಂಟರ್ವ್ಯೂಸ್ ಕೊಟ್ಟಿದ್ರ. ಈ ಇಂಟರ್ವ್ಯೂ ಹೆಂಗ ಅನ್ನಿಸ್ತು?
ತುಂಬಾ ಖುಷಿ ಆಯ್ತು, ತುಂಬಾ ವಿಭಿನ್ನವಾಗಿತ್ತು, ಬೇರೆ ಎಲ್ಲದಕ್ಕಿಂತ ವಿಭಿನ್ನವಾಗಿತ್ತು. ನಾನು ಅನ್ಕೊಂಡೆ ಎಲ್ಲರೂ ಕೇಳುವ ಸಹಜವಾದ ಪ್ರಶ್ನೆ ಕೇಳ್ತೀರಿ ಅಂತ, ಬಟ್ ಇಲ್ಲ, ಇದು ತುಂಬಾ ವಿಭಿನ್ನವಾಗಿತ್ತು, ಖುಷಿ ಆಯ್ತು ನನಗೆ. ಬೇರೆ ಯಾರಿಗೂ ಹೇಳದೇ ಇರೋ ಸುಮಾರು ವಿಷಯಗಳನ್ನ ನಿಮ್ಮ ಇಂಟರ್ವ್ಯೂನಲ್ಲಿ ಹೇಳಿದ್ದೀನಿ, ಹಾಗಾಗಿ ಖುಷಿ ಆಯ್ತು.
ತುಂಬಾ ನಕ್ಕಿದ್ದೀರಾ ಅನ್ಕೋತೀನಿ ಇಂಟರ್ವ್ಯೂನಲ್ಲಿ.
ತುಂಬಾ ನಕ್ಕಿದ್ದೀನಿ, ತುಂಬಾ ಗಂಭೀರವಾಗಿ ಏನೋ ಇರ್ಲಿಲ್ಲ, ಖುಷಿಯಾಗಿತ್ತು, ಲೈವ್ಲಿ ಆಗಿತ್ತು. Thank you so much.
So ಇಷ್ಟೆಲ್ಲ ಹೇಳಿದ್ರಿಂದ ನಾನು ಅದೊಂದು ಕ್ಲಾಪ್ಸ್ನ ಎಕ್ಸ್ಪೆಕ್ಟ್ ಮಾಡ್ತೀನಿ ನಿಮ್ಮಿಂದ.
ಅಪ್ಪ, ನಾನು ನಿನ್ ಕ್ಲಾಪ್ ಹೊಡಿಯೋಗ್ಲು ಯೋಚನೆ ಮಾಡ್ಬೇಕಾಗತ್ತೆ, ಓ ಇದೆಲ್ಲ ಟ್ರೋಲ್ ಆಗುತ್ತೋ ಅಂತ ತಲೆಗೆಡಿಸ್ಕೊಳ್ಳೋ ಲೆವೆಲ್ಗೆ ಬಂದಿದ್ದೀನಿ.
Yes, and thank you.